ಇಂದು gudibande ಪಟ್ಟಣದ ತರಕಾರಿ ಮಾರುಕಟ್ಟೆ ಬಳಿ ಮೊಹರಂ ಕಡೇದಿನ ಹಬ್ಬವನ್ನು ಶ್ರದ್ಧಾಭಕ್ತಿಯಿಂದ ಆಚರಿಸಲಾಯಿತು. ಇದು ಪ್ರವಾದಿ ಮೊಹಮ್ಮದರ ಮೊಮ್ಮಗ ಹುಸೇನ್ ಇಬ್ನ ಅಲಿರವರ ಮರಣವನ್ನು ಸ್ಮರಿಸುವ ಸಲುವಾಗಿ ಮುಸ್ಲಿಂ ಬಾಂಧವರು ಆಚರಿಸುವ ಹಬ್ಬವಾಗಿದ್ದು, 10 ದಿನಗಳ ಕಾಲ ಆಚರಿಸಲಾಗುತ್ತದೆ. gudibande ಮೊಹರಂ ಆಚರಣಾ ಸಮಿತಿಯ ಮುಖ್ಯಸ್ಥ ಹಾಗೂ ಪಟ್ಟಣ ಪಂಚಾಯಿತಿ ಮಾಜಿ ಅಧ್ಯಕ್ಷ ರಿಯಾಜ್ ಪಾಷಾ ಈ ಸಮಯದಲ್ಲಿ ಮಾತನಾಡಿದರು.
ಇಲ್ಲದೆ ಅವರಿಗೆ ಸಾಯಿಸಿದ್ದ ಅದರ ಶೋಕವಾಗಿ ಇವತ್ತು ಮೊಹರಂ ದಿನ, ಮೊಹರಂ ಡೇ ಅಂತ ಆಚರಣೆ, ಹುಸೇನ್ ಡೇ ಅಂತ ಆಚರಣೆ ಮಾಡ್ತಾಯಿದ್ವಿ. ನಮಗೆ ಈ ಹುಸೇನ್ ಡೇಗೆ ಇನ್ನು ಮುಂದೆ ನಮ್ಮ ಅಲಿಪೂರು ಜಾಫ್ರಿಯಾ ಕಮಿಟಿಯವರು, ಅಂಜುಮನೆ ಜಾಫ್ರಿಯಾ ಮತ್ತು ಪೋತೇನಹಳ್ಳಿ ಅಂಜುಮನೆ ಹೈದರಿ ಇವರು ಇಬ್ಬರ ಸಹಕಾರದಿಂದ ನಾವು ಅವರ ಅಧ್ಯಕ್ಷರು, ನಮ್ಮ ಎಲ್ಲ ಅವರ ಸಹಪಾಠಿ ಒಂದಿಗೆ ನಾವು ಗುಡಿಬಂಡೆಯಲ್ಲಿ ಅವ್ರಿಗೆ ಹೋಗಿ ಕೇಳ್ಕೊಂಡ್ವಿ, ಈ ಥರ ಮಾಡಬೇಕು ನಮಗೆ, ನೀವು ಆ ದಿನಾಚರಣೆಯನ್ನು ನಮ್ಮಲ್ಲಿ ಸೇರಿಕೊಂಡು ಅದನ್ನು ಅರ್ಥವನ್ನು ಇಡೀ ಜಗತ್ತಿಗೆ, ಇಡೀ ಸಾರ್ವಜನಿಕರಿಗೆ, ಇಡೀ gudibande ಜನಕ್ಕೆ ತಿಳಿಸಬೇಕು ಅಂತ ಹೇಳಿದರೆ ಎಲ್ಲ ಬಂದು ಇವತ್ತು ವೇದಿಕೆ ಪ್ರೋಗ್ರಾಮ್ ಮಾಡಿ, ವೇದಿಕೆ ಪ್ರೋಗ್ರಾಮಲ್ಲಿ ಎಲ್ಲ ವಿಚಾರಗಳನ್ನು ತಿಳಿಸಿದ್ದಾರೆ. ಅದ್ರ ತಕ್ಕಟ್ಟಾಗಿ ನಾವು ಮುಂದೆ ಹಿಂದೂ ಮುಸ್ಲಿಂ ಭೇದ ಭಾವನೆ ಇಲ್ದಂಗೆ ಇದೇ ಥರ ನಡ್ಕೊಳ್ತೀವಿ ಅಂತ ಈ ಮೂಲಕ ನಿಮ್ಮನ್ನು ಬೇಡ್ಕೊಳ್ತಾ ಇದ್ದೀನಿ.
ಅಶುರಾವನ್ನು ವಾರ್ಷಿಕವಾಗಿ ಶೋಕ ಸಭೆಗಳು, ಮೆರವಣಿಗೆಗಳು ಮತ್ತು ಪುನರಾವರ್ತನೆಗಳ ಮೂಲಕ ಆಚರಿಸಲಾಗುತ್ತದೆ. ಅಶುರಾ ಶಿಯಾ ಮುಸ್ಲಿಮರಿಗೆ ಶೋಕಾಚರಣೆಯ ದಿನವಾಗಿದೆ. ಅವರು ಪ್ರತಿ ವರ್ಷ ಇಸ್ಲಾಮಿಕ್ ಪ್ರವಾದಿ ಮೊಹಮ್ಮದ್ರವರ ಮೊಮ್ಮಗ ಹುಸೇನ್ ಇಬ್ನ ಅಲಿ ಮತ್ತು ಮೂರನೇ ಇಮಾಮ್ರವರ ಮರಣವನ್ನು ಸ್ಮರಿಸುತ್ತಾರೆ.
ಇಂದು ಗೌರಿಬಿದನೂರು ತಾಲೂಕಿನ ಅಲ್ಲಿಪುರ, ಪೋತೇನಹಳ್ಳಿ ಸೇರಿದಂತೆ ವಿವಿಧೆಡೆಯಿಂದ ಸಾವಿರಾರು ಸಂಖ್ಯೆಯಲ್ಲಿ ಆಗಮಿಸಿದ ಶಿಯಾ ಪಂಗಡದ ಮುಸ್ಲಿಮರು ತಮ್ಮ ಸಾಂಪ್ರದಾಯಿಕ ಹಾಡುಗಳಿಂದ ಶೋಕ ಮೆರವಣಿಗೆಯೊಂದಿಗೆ gudibande ಯ ಮುಖ್ಯ ರಸ್ತೆಯಲ್ಲಿ ಸಾಗಿದರು. gudibande ಯ ಸಾವಿರಾರು ಜನರು ಈ ಮೆರವಣಿಗೆಯಲ್ಲಿ ಸಾಗಿ ತಮ್ಮ ಶೋಕವನ್ನು ವ್ಯಕ್ತಪಡಿಸಿದರು.
सरज़मीन करबला पर सैयदना हज़रत इमाम हुसैन अलैहिस्सलाम ने ज़ालिमों के ख़िलाफ़, जुल्म के ख़िलाफ़ आवाज़ बुलंद की थी, जिसके नतीजे में यजीदियों ने रसूल अल्लाह के चहेते नवासे सैयदना हज़रत इमाम हुसैन को 3 दिन की भूख और प्यास में शहीद कर दिया। इमाम हुसैन चाहते थे कि दुनिया में इंसानियत बाकी रहे और इस पूरी दुनिया में जो नेक काम है वो होते रहें। इसकी वजह यह है, वो यजीद जो एक फासिक व फाजिर था, जो हलाल को हराम और हराम को हलाल कर रहा था, लेकिन हुसैन ने इसे बर्दाश्त नहीं किया, उसके ख़िलाफ़ आवाज़ बुलंद की। नतीजा यह हुआ कि 3 दिन की भूख और प्यास में इमाम हुसैन को शहीद होना पड़ा। आज इस शहर gudibande में पिछले साल की तरह इस साल भी हुसैन डे मनाया गया। न फ़क़त शिया, न फ़क़त हिंदू, न फ़क़त मुसलमान, न फ़क़त ईसाई, बल्कि बहुत सारे लोगों ने इस प्रोग्राम में हिस्सा लिया। आज मेरे सामने मुहर्रम आचरण कमेटी के जनाब रियाज साहब और दीगर हजरात मौजूद हैं। ये याद है हुजूर सल्लल्लाहु अलैहि वसल्लम के चहते नवासे इमाम हुसैन अलैहिस्सलाम की शहादत का। आज पूरी दुनिया में।
करबला क्यों हुई जफा करबला, क्या प्यासों।
खता करबला, कुछ गए कुछ न बता करबला, अपने मेहमान पे हो बंदिश पानी क्यों कर, जिसकी मादर को महर में मिला आगे को से।
ಗಾದೆ ಏನಂದರೆ, ನಾನು ನಮ್ಮ ಇಮಾಮ್ ಹುಸೈನಿಂದ, ಇಮಾಮ್ ಹುಸೈನ್ ಅವರು ನನ್ನಿಂದ. ಇವತ್ತು ನಾವು gudibande ಗ್ರಾಮದಲ್ಲಿ ಹುಸೇನ್ ದಿನಾಚರಣೆ ಆಚರಿಸುತ್ತಿದ್ದೀವಿ. ನಾನು ಈ ವೇದಿಕೆಯಿಂದ ಹೇಳಲಿಕ್ಕೆ ಇಷ್ಟಪಡ್ತೀನಿ, ನಾವು ಹಬ್ಬ ಅಲ್ಲ, ಇದು ಶೋಕದ ದಿನಾಚರಣೆ ಆಚರಿಸುತ್ತಿದ್ದೀವಿ. ತನ್ನ ಸರ್ವಸ್ವರನ್ನು, ತನ್ನ ಪ್ರಾಣವನ್ನು ತ್ಯಾಗ ಮಾಡಿದ ಮಹಾಪುರುಷ ಇಮಾಮ್ ಹುಸೇನ್ ಜಗತ್ತಿನ ಮಾನವತೆಯನ್ನು ಉಳಿಸುವುದಕ್ಕಾಗಿ ತಮ್ಮ ಪ್ರಾಣವನ್ನು ಬಲಿ ಕೊಟ್ಟ ಸಂತ ಇಮಾಮ್ ಹುಸೇನ್. 1400 ವರ್ಷ ಹಿಂದೆ ಕರ್ಬಲಾ ಎಂಬ ಇರಾಕಿನ ದೇಶದಲ್ಲಿ ಒಂದು ಸಿಟಿ ಐತೆ ಕರ್ಬಲಾ. ಅಲ್ಲಿ 1400 ವರ್ಷ ಹಿಂದೆ ನಮ್ಮ ಮೊಹಮ್ಮದ್ ಪೈಗಂಬರಾದ ಇಮಾಮ್ ಹುಸೇನ್ ಅವರು, ಮೊಮ್ಮಗ ಇಮಾಮ್ ಹುಸೇನ್ ಅವರು 6 ತಿಂಗಳ ಮಗು ಸಮೇತ ತಮ್ಮ ಎಲ್ಲ ಫ್ಯಾಮಿಲಿ ಸಮೇತ ಪ್ರಾಣವನ್ನು ಬಲಿ ಕೊಟ್ಟಿದ್ದರಿಂದ ಯಜೀದ್ ಎಂಬ ದುಷ್ಕರ್ಮಿಕ ಟೆರರಿಸಮ್ ಅವನು ನಮ್ಮ ಇಮಾಮ್ ಹುಸೇನ್ ಅವರು ಕುಟುಂಬಕ್ಕೆ ನೀರಿಲ್ದ, ಊಟ ಇಲ್ದ 3 ದಿನ ಸಾಯಿಸಿದ್ದು. ಇಮಾಮ್ ಹುಸೇನ್ ಅವರು ಯಾವುದು ಒಂದು ಜಾತಿಯವರು ಲೀಡರ್ ಅಲ್ಲ, ಇಮಾಮ್ ಅಲ್ಲ, ಅವರು ಇಡೀ ಜಗತ್ತಿನ ಮನುಷ್ಯತ್ವಕ್ಕಾಗಿ, ಇಸ್ಲಾಂ ಪರವಾಗಿ ಅವರು ತಮ್ಮ ಪ್ರಾಣವನ್ನು ಬಲಿ ಕೊಟ್ಟಿದ್ದರಿಂದ ನಾವು.
ಈ ಸಮಯದಲ್ಲಿ ಅಲಿಪುರ ಮಜೀದ್ ಜುಮ್ಮಾದ ಮೌಲಾನಾ ಜಾಹಿದ್ ಅಹಮದ್, ಅಲಿಪುರದ ಅಂಜುಮನೆ ಜಾಫ್ರಿಯಾ ಸಂಘದ ಮೌಲಾನಾ ಮೀಸಂ, ಕರ್ನಾಟಕ ಉರ್ದು ಅಕಾಡೆಮಿಯ ಸದಸ್ಯರಾದ ಡಾಕ್ಟರ್ ನಾತಿಕ್ ಅಲಿಪುರಿ, ಪೋತೇನಹಳ್ಳಿಯ ಅಂಜುಮನೆ ಹೈದರಿ ಸಮಿತಿಯ ಮುಖ್ಯಸ್ಥರು ಹಾಗೂ ಸಾವಿರಾರು ಪದಾಧಿಕಾರಿಗಳು, ಅಲಿಪುರ ಮುಖಂಡರಾದ ಅಲಿ ಅಸ್ಗರ್, ಮೊಹರಂ ಆಚರಣಾ ಸಮಿತಿಯ ಮುಖ್ಯಸ್ಥ ಹಾಗೂ ಪಟ್ಟಣ ಪಂಚಾಯಿತಿ ಅಧ್ಯಕ್ಷ ರಿಯಾಜ್ ಪಾಷಾ, ಪದಾಧಿಕಾರಿಗಳಾದ ಯಾರಾಲಿ, ಅಜ್ಮಲ್, ಶಫಿವುಲ್ಲಾ, ಮೊಹಮ್ಮದ್ ರಫಿ, ಅಬ್ಬಾಸ್, ಆರೋಗ್ಯ ರಕ್ಷಾ ಸಮಿತಿಯ ಸದಸ್ಯ ಬುಲೆಟ್ ಶ್ರೀನಿವಾಸ್ ಮೊದಲಾದವರಿದ್ದರು. ದೂರವಾಣಿ ಗಂಗಾಧರ್, gudibande.